ನಮಸ್ಕಾರ ವೀಕ್ಷಕರೇ, ಕೆಇ ಮತ್ತು MCC update. So ಮೊದಲನೇದು ಕೆಇಗೆ ಸಂಬಂಧಪಟ್ಟಂಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಇನ್ನೊಂದು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಭಾಳಷ್ಟು ಇಂಪಾರ್ಟೆಂಟ್ ಲಿಂಕ್ ನಾನು ನಿಮಗೆ ಫ್ರೀಯಾಗಿ ಅಪ್ಡೇಟ್ ನೀಡ್ತಾ ಇರ್ತೇನೆ. ಓಕೆ, ಸೊ ಮೊದಲನೇದು ಕೆಇ ಬಗ್ಗೆ ಹೇಳಬೇಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸರ್ವರ್ ಭಾಳಷ್ಟು ಡೌನ್ ಇದೆ. ಕಂಪೇರ್ ಮಾಡಿದ್ರೆ ಪ್ರೀವಿಯಸ್ ಇಯರ್ಗಿಂತಲೂ ಭಾಳಷ್ಟು ಸಿಚುವೇಶನ್ ಅಂದರೆ ಹದಗೆಟ್ಟಿರುವಂಥದ್ದು. ಸೊ ಇವರು ಇನ್ನೂ ಟೈಮ್ ತೆಗೆದುಕೊಳ್ತಾ ಇದ್ದಾರೆ. ಸೊ ಬಿಟ್ಟು 2-3 ದಿನಗಳಾದರೂ ಯಾವುದೇ ರೀತಿ ಆಪ್ಷನ್ ಇರಲಿ ಏನೇನಪ್ಪ ಅಂದರೆ ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ. ಭಾಳಷ್ಟು ಜನ ವಿದ್ಯಾರ್ಥಿಗಳು ಎರಡೆರಡು ಮೂರು ಮೂರು ಸಲ ಪೇಮೆಂಟ್ ಮಾಡಿದ್ರು ಸಹ ಮುಂದಾಗ್ತಾ ಇಲ್ಲ. ಅದು ರಿಫಂಡ್ ಆಗುವಂಥ ಸಾಧ್ಯತೆ 99% ಕಡಿಮೆ ಇದೆ. ಓಕೆ, ನೆನ್ಪಿಟ್ಕೊಳ್ಳಿ. ಫೈನ್. ಸೊ ಒಟ್ಟಾಗಿ ಅದರ ಒಂದು ಬದಲಾವಣೆ ಅಂದರೆ ಇಂಪ್ರೂವ್ಮೆಂಟ್ ಇವತ್ತು 2 ಗಂಟೆ ಆದ ನಂತರ ಅಂತ ಹೇಳಿದ್ದಾರೆ, ಅಥವಾ ಈವ್ನಿಂಗ್ ಟ್ರೈ ಮಾಡ್ಕೊಳ್ಳಿ, ಟೈಮ್ ಇದೆ. ಓಕೆ, ಅಪ್ ಟು ನಿಮಗೆ ಏನಂತಂದರೆ ಈ ಒಂದು ಮಾಕ್ ಅಲಾಟ್ಮೆಂಟ್ ಆದರೂ ಸಹ ಏನಪ್ಪ ಅಂದರೆ ಆಪ್ಷನ್ ಟ್ರೀಸಲ್ಲಿ ನೀವು ಬದಲಾವಣೆ ಬೇಕಾದರೂ ಮಾಡ್ಕೊಳ್ಬೋದು. ಜುಲೈ ಆಲ್ಮೋಸ್ಟ್ 22ನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಇವನ್ ಮಾಕ್ ಅಲಾಟ್ಮೆಂಟ್ ಆದಮೇಲೂ ಮಾಡ್ಬೋದು, ಬಟ್ ಟೈಮ್ ನಿಮಗೆ ಎಕ್ಸ್ಟೆಂಡ್ ಮಾಡ್ತಾರೆ, ವರಿ ಬೇಡ. ಯಾಕಂದರೆ 3 ಡೇಸ್ ಆಲ್ರೆಡಿ ವೇಸ್ಟ್ ಆಗಿರುವಂಥದ್ದು, ಡೇಟಲ್ಲಿ ಎಕ್ಸ್ಟೆಂಡ್ ಮಾಡಲೇಬೇಕು, ಮಾಡೇ ಮಾಡ್ತಾರೆ, ಭಯ ಪಡಬೇಡಿ. ಅದರೊಂದು ಬದಲಾವಣೆ ಮಾಡ್ತಾರೆ ಅಂತ ಅನ್ಕೋತೀನಿ. ಸುಧಾರಣೆ ಆ್ಯಕ್ಚುಲಿ ಎಲ್ಲಿ ಆಗಬೇಕು ಕೆಇನಲ್ಲಿ ಅಂದರೆ ಫಸ್ಟ್ ಬದಲಾವಣೆ ಆಗೋದೇ ಸರ್ವರಲ್ಲಿ. ಅದೇ ಒಂದು ದೊಡ್ಡ ಹೆಡ್ಡೇಕ್ ಪೇರೆಂಟ್ಸ್ಗೆ ಮತ್ತು ಮಕ್ಕಳಿಗೂ ಸಹ. ಓಕೆ, ಸೊ ಅದರಲ್ಲಿ ಬದಲಾವಣೆ ಬರುತ್ತೆ ಅಂತ ಅನಿಸಿಕೆ, ನೋಡೋಣ ಏನು ಮಾಡ್ತಾರೆ ಅಂತ. ಫೈನ್. ಸೊ ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಕೆಇನಲ್ಲಿ ಇನ್ನೂ ಕೆಲವು ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ. ಫಾರ್ಮಸಿ ಸಂಬಂಧಪಟ್ಟಂಗೆ ಆಗಿರ್ಬೋದು, BNYS ಆಗಲಿ ಸಂಬಂಧಪಟ್ಟಾಗೆ ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ, ವೇಟ್ ಮಾಡಬೇಕಾಗುತ್ತೆ, ವೇಟ್ ಮಾಡಿ. ಆಮೇಲೆ MCC ಬಗ್ಗೆ ಹೇಳಬೇಕು ಅಂದರೆ ಭಾಳ ಜನ ಕೆಲವರು ಮೆಸೇಜ್ ಆಗ್ತಾ ಇದ್ರಿ, ಸೊ ಇದೇನೋ ಸಮಥಿಂಗ್ ಏನೋ ಬಂದಿದೆ ಪೋರ್ಟಲ್ ಸಂಬಂಧಪಟ್ಟಾಗೆ ಏನು ಅಂತ ಕೇಳ್ತಾ ಇದ್ರಿ. ನೋಡಿ, ಇದು ನಿಮಗಿರೋದಿಲ್ಲ. ಈ ಒಂದು MCCನಲ್ಲಿ ಭಾಗವಹಿಸುವಂತಹ ಡೀಮ್ಡ್ ಆಗಿರ್ಬೋದು, ಏಮ್ಸ್ ಆಗಿರ್ಬೋದು, FMC ಆಗಿರ್ಬೋದು, ಅಥವಾ ಡ್ಯೂ ಕಾಲೇಜಸ್ ಆಗಿರ್ಬೋದು, ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿ ಕಾಲೇಜಸ್ ಆಗಿರ್ಬೋದು, ಅಥವಾ ಈ ಒಂದು ಗೌರ್ಮೆಂಟ್ ಎಲ್ಲ ಕಾಲೇಜಸ್ ಆಗಿರ್ಬೋದು, ಅವರು ಲಾಗಿನ್ ಮಾಡಬೇಕಾಗತ್ತೆ. ಆಮೇಲೆ ಅಲ್ಲಿರುವಂಥ ಸೀಟ್ಗಳ ಬಗ್ಗೆ ಅಪ್ಡೇಟ್ ಮಾಡಬೇಕಾಗತ್ತೆ ಪ್ರತಿ ವರ್ಷವೂ. ಸೊ ಅದನ್ನು ಅಪ್ಡೇಟ್ ಮಾಡಿ ಅಂತ ತಿಳಿಸಿದರೆ 16 ಜುಲೈ ಕೊನೆ ದಿನಾಂಕವಾಗಿರುವಂಥ, ಪ್ರತಿ ವರ್ಷ ಇದೇ ಮೊದಲನೇ ಸ್ಟೆಪ್ ಅಂತ ಅಂದ್ಕೊಳ್ಳಿ. ಸೊ ಇದಾದ ನಂತರ ನೋಡಿ, ಮತ್ತು NMCಲಿಂದನೂ ಅಪ್ರೂವ್ ಆಗಿರುವಂಥ ಕಾಲೇಜ್ ಲಿಸ್ಟ್ ಬರಬೇಕು, ಇನ್ನೂ ಬಂದಿಲ್ಲ. ಸೊ ಆವಾಗ ಅಪ್ಡೇಟ್ ಆಗುತ್ತೆ, ಅಲ್ಲಿವರೆಗೂ ಆಗೋದಿಲ್ಲ. ಇದು ಡಿಲೇ ಆಗಿರುವಂಥದ್ದು. ಇದು ಅಲ್ಲದೆ ಮತ್ತು ಆಮೇಲೆ ಎಲ್ಲ ಆದಮೇಲೂ ಸಹ ಏನಪ್ಪ ಅಂದರೆ PH ವಿದ್ಯಾರ್ಥಿಗಳೇ ನಮ್ಮ ಹತ್ರ ಕೆಇನಲ್ಲಿ ಯಾವ ರೀತಿ ವೆರಿಫಿಕೇಷನ್ ಆಗುತ್ತೆ ನೋಡಿ, ಅಲ್ಲಿಯೂ ಸಹ ಏನಪ್ಪ ಅಂದರೆ PH ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಹೋಗಿ ಬೇರೆ ಬೇರೆ ಸೆಂಟರ್ನಲ್ಲಿ ಅಸೈನ್ ಮಾಡ್ತಾರೆ, ಮಕ್ಕಳಲ್ಲಿ ಹೋಗಿ ವೆರಿಫಿಕೇಷನ್ ಮಾಡ್ಕೊಳ್ಬೇಕು. ಅದಾದ ನಂತರ ರೌಂಡ್ 1 ಸ್ಟಾರ್ಟ್ ಆಗುತ್ತೆ. ಬಟ್ ಇದೆಲ್ಲ ಆಗೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಹೈಕೋರ್ಟ್ MPನಲ್ಲಿರುವ ಈ ಒಂದು ಕೇಸ್ ನಡೆದಿರುವಂಥದ್ದು ಜುಲೈ 10ನೇ ತಾರೀಕು ಯಾವುದೇ ರೀತಿ ಏನಪ್ಪ ಅಂದರೆ ಹಿಯರಿಂಗ್ ಆಗಿಲ್ಲ, ಯಾವುದೇ ರೀತಿ ಅದಕ್ಕೆ ಒಂದು ಫೈನಲ್ ಡಿಸಿಷನ್ ತೆಗೆದುಕೊಂಡಿಲ್ಲ. ಜುಲೈ 14ನೇ ತಾರೀಕು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಪರೀಕ್ಷೆ ನಡಲಿ ಬಿಡಲಿ, ಒಟ್ಟಾಗಿ ಆಗಸ್ಟ್ 1ನೇ ತಾರೀಕುವರೆಗೂ ಇವ್ರು ಏನಪ್ಪ ಅಂತಂದರೆ ಪ್ರಕ್ರಿಯೆ ಭಾಳ ಡಿಲೇ ಆಗುವಂಥದ್ದು. ಹಾಗಾಗಿ MCC ಯಾವಾಗ ನಡೀತೆ ಅನ್ನೋಂಗಿದ್ರೆ ಆಗಸ್ಟ್ ಫಸ್ಟ್ ವೀಕ್ ನಡೆಯುವಂಥ ಸಾಧ್ಯತೆ ಇದೆ. ಇನ್ನೂ ಡಿಲೇ ಆಗ್ಬೋದು. ನಾನು ಹೇಳ್ತೇನೆ ಮ್ಯಾಕ್ಸಿಮಮ್ ಅಂದರೆ ಮಿನಿಮಮ್ ಡೇಸ್ ಅಂದರೆ ಆಗಸ್ಟ್ ಫಸ್ಟ್ ವೀಕ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಇನ್ನೂ ಡಿಲೇನೂ ಆಗ್ಬೋದು. NMCನ ಸ್ಕೆಡ್ಯೂಲ್ ಬಂದಾಗ ಆಗಸ್ಟ್ ಫಸ್ಟ್ ವೀಕ್ ನಡೆದ್ರೆ ಪ್ಲಸ್ 15 ಡೇಸ್ ಆದ ನಂತರ ಕೆಇನಲ್ಲಿ ನಡೀತೆ, ಅಂದರೆ ಎಲ್ಲ ಸ್ಟೇಟಲ್ಲಿ ನಡೆಯುವಂಥದ್ದು, ಮೊದಲಂತೂ ನಡೆಸುವಾಗಿರೋದಿಲ್ಲ. ಬಟ್ KEA ಈ ಒಂದು ರೌಂಡ್ 1 ಸ್ಲೋ ತೆಗೆದುಕೊಂಡು ನಂತರ ನಾವು MBBS dental AYUSH ಇದರಲ್ಲಿ ಇಂಪ್ಲಿಮೆಂಟ್ ಮಾಡ್ತೀನಿ ಅಂದರೆ ಭಾಳಷ್ಟು ಡಿಲೇ ಆಗುತ್ತೆ. 1 ಮಂತ್ ಇದೆ, ಫಸ್ಟ್ ರೌಂಡೇ ನಡೆಸಬೇಕಾಗುವಂಥ ಪರಿಸ್ಥಿತಿನೂ ಬರ್ಬೋದು.
ಓಕೆ, ಸೊ ಹಾಗಾಗಿ ಅವ್ರ ಹತ್ರ ಇರೋದು ಒಂದು ಮೊದಲನೇ ರೌಂಡು ಏನಪ್ಪ ಅಂದರೆ KCET ನಡೆಸ್ಬೋದು. ಓಕೆ, ಇಲ್ಲಪ್ಪ ಅಂದರೆ MBBS dental AYUSH ಸಂಬಂಧಪಟ್ಟಂಗೆ ಅದು ಬರೋವರೆಗೂ ವೇಟ್ ಮಾಡಬೇಕಾಗತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ, ಬಟ್ ಏನಪ್ಪ ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ ಸ್ಕೆಡ್ಯೂಲ್ನ ಸಹ ಬರಬೇಕಾಗತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಬಂದರೆ ಅದು ಒಮ್ಮೆಲೆಗೆ ಮೊದಲನೇ ರೌಂಡ್ ಒಂದೇಳಿ ಇವರು MBBS dental AYUSH ಸಂಬಂಧಪಟ್ಟಾಗೆ ನಡೆಸಿದ್ರು ಅಂತ ಅಂದ್ಕೊಳ್ಳಿ, ಅದು ಆಟೋಮೆಟಿಕ್ಲಿ ದೊಡ್ಡ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ MCCನಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡಬೇಕಂತೀನಿ ಆ ವಿದ್ಯಾರ್ಥಿಗಳಿಗೆ. ಒಟ್ಟಾಗಿ ಓಕೆ, ಕ್ಲಿಯರ್ ಆಯ್ತು ಅನ್ಕೋತಾ ಇದ್ದೀನಿ. ಸೊ ವೇಟ್ ಮಾಡಬೇಕಾಗತ್ತೆ. KEA portal ಅಂದರೆ ಏನಿದು ಆಪ್ಷನ್ ಎಂಟ್ರಿ ಸಂಬಂಧಪಟ್ಟಾಗಿನ ಸಮಸ್ಯೆ ಇದೆ, ಭಾಳ ಬೇಗನೆ ಬಗೆಹರಿಬೋದು. ಭಾಳ ಜನ ಟ್ವಿಟ್ಟರ್ನಲ್ಲಿ ಒಂದು ಸಲ ನೋಡ್ಕೊಳ್ಳಿ, ಭಾಳ ಜನಪ್ಪ ಅಂದರೆ ಚೀಮಾರಿ ಹಾಕ್ತಾ ಇದ್ದಾರೆ ಕೆಇಗೆ. ಇಷ್ಟು ಹಾಕಿದ ಮೇಲೂ ಅಟ್ಲೀಸ್ಟ್ ಈಗಾದರೂ ಏನಪ್ಪ ಅಂದರೆ ಇಂಪ್ರೂವ್ಮೆಂಟ್ ಕಡೆ ಗಮನ ಹರಿಸ್ತಾ ಇದ್ದಾರೆ, ಇನ್ನೂ ಹರಿಸಲಿ, ಒಳ್ಳೇದಾಗಲಿ ಅಂತ ನೋಡೋಣ. ಓಕೆ, ಇದೇ ರೀತಿ ಅಪ್ ಟು ಅಡ್ಮಿಷನ್ ಆಗೋವರೆಗೂ ಕೌನ್ಸಿಲಿಂಗ್ ಪ್ರಕ್ರಿಯೆ ಸಂಬಂಧಪಟ್ಟ ಗೈಡ್ ಮಾಡ್ತಾ ಇರ್ತೇನೆ. KEA ನಿಮಗೆ ಭಾಳಷ್ಟು ಪೇಷನ್ಸ್ ಯೂಸಲಿ ಕಲಿಸುವಂಥದ್ದು. ಸೊ ಹಾಗಾಗಿ ಸಮಾಧಾನದಿಂದ ಇರ್ರಿ. ಏನೇ ರೀತಿಯ ಸಮಸ್ಯೆ ಆದರೂ ಡೇಟ್ ಎಕ್ಸ್ಟೆಂಡ್ ಮಾಡಲೇಬೇಕಾಗತ್ತೆ, ಎಕ್ಸ್ಟೆಂಡ್ ಮಾಡೇ ಮಾಡುತ್ತೆ. ಓಕೆ, ಈ ವರ್ಷ ಹೊಸ ಇಂಪ್ಲಿಮೆಂಟಲ್ಲಿ ಹೇಳಬೇಕು ಅಂತಂದರೆ ಪ್ರಾಕ್ಟಿಕಲ್ ಅಗ್ರಿ ಮತ್ತು ಆಮೇಲೆ ಆ ಥಿಯರಿಗೆ ಸಂಬಂಧಪಟ್ಟಂಗೆ ವೆಟರ್ನರಿಯಲ್ಲಿ ಸಪ್ರೇಟಾಗಿ ನಿಮಗೆ ಇಲ್ಲಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ, ನೆನಪಿರಲಿ. ಓಕೆ, ಸೊ ಏನೇ ಅಪ್ಡೇಟ್ ಬಂದು ಸಹ ನಿಮಗೆ ಹೇಳ್ತಾ ಹೋಗ್ತೀನಿ. ಮತ್ತು 750 ರುಪೀಸ್ ಮ್ಯಾಂಡೇಟರಿ ಮಾಡಿದ್ದಾರೆ ಈ ವರ್ಷ. ಆ್ಯಕ್ಚುಲಿ ಮೊದಲೆಲ್ಲ ಕೌನ್ಸಿಲಿಂಗ್ನಲ್ಲಿ ತೆಗೆದುಕೊಳ್ತಿರಲಿಲ್ಲ, ಈಗೆಲ್ಲರಿಗೂ ಮೀನ್ಸ್ ಆ ಒಂದು ಸಾಫ್ಟ್ವೇರ್ ಇಂಪ್ರೂವ್ಮೆಂಟಲ್ಲಿ ಅದರಲ್ಲಿ ಬದಲಾವಣೆಯಲ್ಲಿ ಮಾಡೋಣ ಅಂತ ತೊಗೊಂಡಿದ್ದಾರೆ, ಅದು ಉಲ್ಟಾ ಆಗಿದೆ. ಓಕೆ, ಸೊ ಭಾಳಷ್ಟು ಜನ ಚೀಮಾರಿ ಹಾಕಿದ್ದಾರೆ ಟ್ವಿಟ್ಟರ್ನಲ್ಲಿ. ಓಕೆ, ನೀವು ನೋಡ್ಬೋದು ಆ ಚೀಮಾರಿ ಎಷ್ಟು ಜನ ಹಾಕಿದ್ದಾರೆ ಅಂತೇಳಿ ಕೆಇಗೆ. ಸೊ ಅದನ್ನು ಓದಿ ಈಗಲಾದರೂ ಏನಪ್ಪ ಅಂದರೆ ಒಳ್ಳೆಯ ಒಂದು ಟೆಕ್ನಿಕಲ್ ಟೀಮ್ ತೆಗೆದುಕೊಂಡು ಸ್ಮೂತಾಗಿ ಏನೂ ಆಗದೇನೆ, ಮಕ್ಕಳಿಗೆ ಪೇರೆಂಟ್ಸ್ ಏನೂ ಆಗದೇನೆ ಸ್ಮೂತಾಗಿ ಒಂದು ಪ್ರಕ್ರಿಯೆ ಮಾಡ್ತಾರೆ ಅಂತ ಅನ್ಕೋತೀನಿ. ರೈಟ್, ಸೊ ಮತ್ತೇನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.